Belagavi ಅಧಿವೇಶನ ಬಹಳ ಕೆಟ್ಟದಾಗಿ ಕೊನೆಯಾಯಿತು. ಮಹಜರ್ ಮಾಡ್ತಾರಂತೆ ಪೊಲೀಸ್. ಏನ್ ಮಹಜರ್ ಮಾಡ್ತೀರಲ್ಲ ಹೋಗಿ ಕುರ್ಚಿ ಬೆಂಚು ಮಹಜರ್ ಮಾಡ್ಕೊಂಡ್ ಬರ್ಬೇಕು. ಆಗ್ಲೇ ಸಭಾಪತಿ ಬಸವರಾಜ್ ಹೊರಟ್ಟಿಯವರು ಇದು ಮುಗಿದ ಅಧ್ಯಾಯ ಅಂತ ಹೇಳಾಗಿದೆ. ಅದು CT ರವಿನ ಅರೆಸ್ಟ್ ಮಾಡಿದ್ದು ಕೂಡ ಸರಿಯಾಗ್ಲಿಲ್ಲ. ಹೌಸ್ ಒಳಗೆ ಮತ್ತು ಹೌಸ್ ಕಾರಿಡಾರಲ್ಲಿ ಕೂಡ you can't touch a legislature. Police ಹೋಗ್ಲೂಬಾರದು ಅಲ್ಲಿಗೆ. ಅದಕ್ಕೆ ತಾನೇ ಮಾರ್ಷಲ್ಗಳನ್ನ ಇಟ್ಕೊಂಡ್ರು ಅಂತ. ನಮ್ಮ ವಿಧಾನಮಂಡಲದ ಸಂಪ್ರದಾಯಗಳನ್ನೇ ಮುರಿಯುವಂಥ ಕೆಲಸ ಆಗೋಯಿತು. ನಾನು ಕೂಡ 50 ವರ್ಷ ನೋಡಿರುವಂಥ ಒಂದು ವಿಧಾನಮಂಡಲ. ಮಹಜರ್ ಮಾಡ್ತಾರಂತೆ ಪೊಲೀಸವರು. ಏನ್ ಮಜಾರ್ ಹಿಂಗತ್ತೆ, ಏನ್ ಮಜಾರ್ ಮಾಡ್ತೀರಲ್ಲ ಹೋಗಿ ಕುರ್ಚಿ ಬೆಂಚು ಮಹಜರ್ ಮಾಡ್ಕೊಂಡ್ ಬರ್ಬೇಕು ನೀವು. ಈಗಾಗಲೇ ಸಭಾಪತಿ ಬಸವರಾಜ್ ಹೊರಟ್ಟಿಯವರು ಇದು ಮುಗಿದ ಅಧ್ಯಾಯ ಅಂತ ಹೇಳಾಗಿದೆ. ಅದು ಅದ್ರ ಮೇಲೂ ಹೋಗಿ ನೀವು ನಾವಲ್ಲೇನೋ ಮಾಡ್ತೀವಿ ಇಲ್ಲೇನೋ ಮಾಡ್ತೀವಿ ಅಂತಂತೇಳಿ, ಏಕೆ ಅಂತಂದರೆ ಶಾಸಕಾಂಗಕ್ಕೆ ಒಂದು ಗೌರವ, ಘನತೆ, ಅದರದೇ ಆದಂಥ ಕಟ್ಟುಪಾಡುಗಳಿದ್ದಾವೆ. ಅದೆಲ್ಲ ಮುರಿದು ಬಿಟ್ರು ಈ ಸರ್ತಿ, ಅದೆಲ್ಲ ಮುರಿದು ಬಿಟ್ರು. CT ರವಿನ ಅರೆಸ್ಟ್ ಮಾಡಿದ್ದು ಕೂಡ ಸರಿಯಾಗಲಿಲ್ಲ. Because house ಒಳಗೆ ಮತ್ತು ಹೌಸ್ ಕಾರಿಡಾರಲ್ಲಿ ಕೂಡ you can't touch a legislature. The police ಹೋಗ್ಲೂಬಾರದು ಅಲ್ಲಿಗೆ. ಅದಕ್ಕೆ ತಾನೇ ಮಾರ್ಷಲ್ಗಳನ್ನ ಇಟ್ಕೊಂಡ್ರು ಅಂತ. ವೈಟ್ ಬಟ್ಟೆ ಮಾರ್ಷಲ್ಗಳನ್ನ ಯಾಕೆ ಇಟ್ಕೊಂಡಿದ್ದಾರೆ ಅಲ್ಲಿ? ಖಾಕಿ ಪ್ರವೇಶ ಇಲ್ಲಿ ಅಂತಕ್ಕಂಥದ್ದು. ಹಾಗಾಗಿ ಇವತ್ತು ಬೆಳಗಾವಿ ಅಧಿವೇಶನ ಬಹಳ ಕೆಟ್ಟದಾಗಿ ಕೊನೆಯಾಯಿತು. ನಮ್ಮ ಯುವ ಜನಾಂಗಕ್ಕೆ ನಾವು ಹೇಳ್ಕೊಟ್ಟ ಪಾಠ ಅಲ್ಲ ಇದು. ನಾವು ಬೆಳಗಾವಿ ಅಧಿವೇಶನ ಎಲ್ಲಿ ಮಹಾತ್ಮ ಗಾಂಧಿಯವರು ಬಂದು ಹೋದರು ಅಂತಕ್ಕಂಥದ್ದಕ್ಕೂ ಕಾರ್ಯಕ್ರಮ ಆಯಿತು ಅಲ್ಲಿ. ಆದರೆ ನಾವು ನಡ್ಕೊಂಡಂಥ ರೀತಿ ನೀತು ರಿವಾಜುಗಳು ಭಾಳ ತಲೆ ತಗ್ಗಿಸುವಂಥದ್ದಾಗ್ಬಿಟ್ಟು, ತಲೆ ತಗ್ಗಿಸುವಂಥದ್ದು. ರಾಜ್ಯದಲ್ಲಿ ಏನು ನಡೀತಾ ಇದೆ ಇವತ್ತು? ಏನೂ ಇಲ್ಲ. ಸುಮ್ಮನೆ ಅಲ್ಲಿ ಕಳ್ಳ, ಇವನು ಕಳ್ಳ, ಅವ್ರ ಅಪ್ಪ ಕಳ್ಳ, ಇಷ್ಟೇ ನಡೀತಾ ಇದೆ. ರಾಜ್ಯದ ಆಡಳಿತ ಅಭಿವೃದ್ಧಿ ಬಗ್ಗೆ ಯಾರೂ ಮಾತಾಡ್ತಾ ಇಲ್ಲ, ಯಾರೂ ತಲೆ ಕೆಡಿಸ್ಕೊತಾ ಇಲ್ಲ. ಮೇಲಾಗಿ ನಮ್ಮ ಮಾಧ್ಯಮದವರು ಕೂಡ ತಲೆ ಕೆಡಿಸ್ಕೊತಾ ಇಲ್ಲ. ಆಡಳಿತ ಮತ್ತು ಅಭಿವೃದ್ಧಿ ಏನಾಗ್ತಾ ಇದೆ? ಕರ್ನಾಟಕ ಇಡೀ ದೇಶಕ್ಕೆ ಮಾದರಿಯಾದಂಥ ಕರ್ನಾಟಕ ಆಡಳಿತದಲ್ಲಿ, ಅಭಿವೃದ್ಧಿಯಲ್ಲಿ ಇವತ್ತು ಅಧೋಗತಿ ಹೋಗ್ತಾ ಇತ್ತು, ಅಧೋಗತಿ ಹೋಗ್ತಾ ಇತ್ತು. ಹಾಗಾಗಿ ಮುಖ್ಯಮಂತ್ರಿಗಳು ಇದ್ರ ಬಗ್ಗೆ ಬಹಳ ತೀವ್ರವಾದ ಗಮನ ತಗೋಬೇಕಿತ್ತು, ತೀವ್ರವಾದ ಗಮನ ತೆಗೆದುಕೊಂಡು the chief minister must restore the respect of Karnataka.